Karnataka Jana Rakshana Sangha Bengaluru ರಾಜ್ಯ ಘಟಕದ ವತಿಯಿಂದ ಸಾವಿತ್ರಿಬಾಯಿ ಫೂಲೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿತ್ತು. ಆಧುನಿಕ ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಹಾಗೂ ಅಕ್ಷರ ಮಾತೆ ಸಾವಿತ್ರಿಬಾಯಿ ಫೂಲೆ ಅವರ 195ನೇ ಜಯಂತ್ಯೋತ್ಸವ ಅಂಗವಾಗಿ ಕೊಪ್ಪಳದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮಹಿಳೆಯರನ್ನ ಗುರುತಿಸಿ ಪುರಸ್ಕರಿಸಲಾಯಿತು. ಕನಕದಾಸ ಪ್ರತಿಮೆಯಿಂದ ಸಾಹಿತ್ಯ ಭವನದವರೆಗೂ ಸಾವಿತ್ರಿಬಾಯಿ ಫೂಲೆ ಅವರ ಭಾವಚಿತ್ರದೊಂದಿಗೆ 101 ಕುಂಭ ಹೊತ್ತು ಮಹಿಳೆಯರಿಂದ ಬೃಹತ್ ಮೆರವಣಿಗೆಯನ್ನ ನಡೆಸಲಾಯಿತು. ಕಾರ್ಯಕ್ರಮವನ್ನ ಕೊಪ್ಪಳದ MLC Hemalatha Nayak ಅವರ ನೇತೃತ್ವದಲ್ಲಿ ದೀಪ ಬೆಳಗಿ ವಿವಿಧ ಸಂಘ ಸಂಸ್ಥೆಯ ಮಹಿಳಾ ಪದಾಧಿಕಾರಿಗಳಿಂದ ಉದ್ಘಾಟಿಸಲಾಯಿತು ಮತ್ತು ಸಾವಿತ್ರಿಬಾಯಿ ಫೂಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಭಕ್ತಿ ನಮನವನ್ನ ಸಲ್ಲಿಸಿದ್ರು. ಇನ್ನು ಸಂಘದ ರಾಜ್ಯಾಧ್ಯಕ್ಷರು ಎಂಪಿ Gavi Hoogar ಮತ್ತು ಸಂಘದ ಪದಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ನೆರವೇರಿದೆ.
ಅವರ ಗಂಡ ಯಾರು, ಅವ್ರದ್ದು ಏನಾಯ್ತು ಎಲ್ಲದನ್ನು ವಿವರವಾಗಿ ಹೇಳಿದ್ದಾರೆ. ನಾವಿವತ್ತು ಒಂದು ಮಾಹಿತಿ ತಿಳ್ಕೊಳ್ಳಿಕ್ಕೆ ನಮಗೆ ಸಾಕಷ್ಟು ಗೂಗಲ್ ಇದೆ, ಎಲ್ಲ ಇದೆ, ಯೂಟ್ಯೂಬಲ್ಲಿ ಹೊಡೆದ್ರೂ ಬೇಕಾದಂಥ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಒಂದು ಆಲೋಚನೆ ನಾವಿಲ್ಲಿ ನೆರೆದಿರ್ತಕ್ಕಂಥ ಮಹಿಳೆಯರು ಇವತ್ತು ಮಾಡಬೇಕು. ಅದು ಏನಪ್ಪಾ ಅಂತಂದ್ರೆ, 18ನೇ ಶತಮಾನದಲ್ಲಿ ಜೀವಿಸಿರ್ತಕ್ಕಂಥ ಒಬ್ಬ ಮಹಿಳೆಯನ್ನ ಇವತ್ತೂ ನಾವು ನೆನೆಸ್ಕೊಂತ ಇದ್ದೀವಿ, ಇವತ್ತು ಅವಳ ವಿಚಾರಗಳನ್ನ ನಾವು ಮನನ ಮಾಡ್ಕೊಂತ ಇದ್ದೀವಿ ಅಂತಂದ್ರೆ ಅವರ ವಿಚಾರಗಳು ಎಷ್ಟು ದೊಡ್ಡದಾಗಿದ್ವು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕೇ ಹೊರತು ಆ ವ್ಯಕ್ತಿ ನಮ್ಮ ತರ ಸಾಮಾನ್ಯದ ವ್ಯಕ್ತಿಯೇ ಆಗಿದ್ರು. ಅವರು ಫೋಟೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.